ವಿಶ್ವಪ್ರಸಿದ್ಧ ಸಂತ ಫಿಲೋಮಿನಾ ಪ್ರಧಾನ ಆಲಯದಿಂದ ನಾವೆಲ್ಲ ಕೂಡ ಎಲ್ಲ ರೀತಿಯ ಸಿದ್ಧತೆ ಆಗ್ತಾ ಇದೆ ಈ ವರ್ಷದ ಕ್ರಿಸ್ಮಸ್ ಹಬ್ಬಕ್ಕಾಗಿ. ವಿಶೇಷವಾಗಿ ಈ ವರ್ಷ ಅಂತೂ ತುಂಬ ಚೆನ್ನಾಗಿ ಹಲವಾರು ಸಿದ್ಧತೆಗಳಾಗ್ತಾ ಇದೆ. ಚರ್ಚಲ್ಲಿ ಒಳಗೆ ಅಲಂಕಾರಗಳು ಆಗಿದೆ. ಹಾಗೆಯೇ ಈ ಒಂದು ಕ್ರಿಸ್ಮಸ್ ಹಬ್ಬದ ವಿಶಿಷ್ಟತೆ ಏನು, ಪ್ರಭು ಯೇಸು ಕ್ರಿಸ್ತರು ಒಂದು ಗೋದಲಿಯಲ್ಲಿ ಹುಟ್ಟಿದರು, ಅದನ್ನು ಆ ಗೋದಲಿಯನ್ನು ನಾವು ಇಲ್ಲಿ ತಯಾರು ಮಾಡ್ತೀವಿ. ಈ ವರ್ಷ ನಮ್ಮದು ಥೀಮ್ ಏನಂತ ನೋಡಿದ್ರೆ, ಮೊದಲು ಆಂಗ್ಲದಲ್ಲಿ ಹೇಳ್ತೀನಿ, creation, renewed creation and salvation ಅಂತ ಆಂಗ್ಲದಲ್ಲಿ ಹೇಳ್ತಾರೆ. ಅಂದರೆ ದೇವರು ಸೃಷ್ಟಿ ಮಾಡಿದ್ರು, ಆ ಸೃಷ್ಟಿಯಲ್ಲಿ ಆದಂತಹ ಕಳಂಕವನ್ನು ಸರಿ ಮಾಡಲು ಮರುಸೃಷ್ಟಿ, ಮತ್ತು ಎಲ್ಲರಿಗೂ ಕೂಡ ಒಂದು ರಕ್ಷಣೆ ಇದೆ ಎಂಬಂತಹ ಈ ಒಂದು ಧ್ಯೇಯವನ್ನಿಟ್ಟು ಗೋಧಲಿಯನ್ನು ತಯಾರಿ ಮಾಡ್ತಾ ಇದ್ದೀವಿ. ಈಗಾಗಲೇ ಮುಗೀತಾ ಇದೆ. ಏನು ಇವತ್ತು ಸಂಜೆ ಎಲ್ಲ ರೆಡಿ ಆಗುತ್ತೆ. ಸಾರ್ವಜನಿಕರು ಎಲ್ಲರೂ ಕೂಡ ಬಂದು ನೋಡಬಹುದು. ವಿಶೇಷವಾಗಿ ಈ ವರ್ಷ ನಮ್ಮ ಜೊತೆ ಸೇರಿ ಶ್ರೀಯುತ ಪುನೀತ್ ಕಲಾವಿದ ಟೀಮ್ ಅವರು, ತಂಡದವರು ಒಂದು ಯೇಸು ಸ್ವಾಮಿಯ ಚಿತ್ರವನ್ನು ಮಾಡಿದ್ದಾರೆ. ಈ ಈ ಒಂದು ಚಿತ್ರಣದಲ್ಲಿ ವಿಶೇಷವಾಗಿ ಯೇಸು ಸ್ವಾಮಿಯ ಪವಿತ್ರ ಹೃದಯ ಅಂತ ನಾವು ಹೇಳ್ತೀವಿ. ಆ ಒಂದು ಚಿತ್ರದಲ್ಲಿ ಪವಿತ್ರ ಹೃದಯದ ಜೊತೆಗೆ ಸೇರಿ ಗೋದಲಿ ಅದರ ಜೊತೆಗಿರುವಂತೆ, ಅಂದರೆ ಯೇಸು ಸ್ವಾಮಿಯ ಎದೆಯಿಂದನೇ ಆ ಗೋದಲಿ ಇರುವ ರೀತಿಯಲ್ಲಿ ಈ ಒಂದು ಉತ್ತಮವಾದ ಒಂದು ಯೇಸು ಸ್ವಾಮಿಯ ಚಿತ್ರವನ್ನು ರಂಗೋಲಿಯಲ್ಲಿ ಬಿಡಿಸಿದ್ದಾರೆ. ಅವರು ನಮ್ಮ ಜೊತೆನೇ ಇದ್ದಾರೆ. ನಿನ್ನೆ ರಾತ್ರಿ ಪೂರ್ತಿ ಇಡೀ ತಂಡ ಅದನ್ನು ಮಾಡಿದ್ದಾರೆ. ಒಂದು ಭಕ್ತಿಯಿಂದ ಮಾಡಿ ತುಂಬ ಸಂತೋಷದಿಂದ ನಾಲ್ಕು ಸಾವಿರದ ಇನ್ನೂರ ಸ್ಕ್ವೇರ್ ಫೀಟು ದೊಡ್ಡದು ಈ ಒಂದು, ನಾವು ಅದೊಂದು ವರ್ಲ್ಡ್ ರೆಕಾರ್ಡ್ ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಇಷ್ಟು ದೊಡ್ಡದಾದ ಒಂದು ರಂಗೋಲಿ ಯಾರೂ ಮಾಡಿಲ್ಲ. ಮೈಸೂರಿಂದ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರುವಂಥ ರೀತಿಯಲ್ಲಿ ನಮ್ಮ ಶ್ರೀಯುತ ಪುನೀತ್ ಅವರು ಮತ್ತು ಅವರ ತಂಡದವರು ಇದನ್ನು ಮಾಡಿದ್ದಾರೆ. ಹಾಗೆ ಹಾಗೆಯೇ ಈ ಇನ್ನೂ ಎಲ್ಲ ರೀತಿಯ ಒಂದು ತಯಾರಿಕೆ ಆಗ್ತಾ ಇದೆ. ಕ್ರಿಸ್ಮಸ್ ಹಬ್ಬದ ವಿಶೇಷ ಒಂದು ಹಬ್ಬದ ಬಲಿಪೂಜೆ ಇವತ್ತು ರಾತ್ರಿ ಹನ್ನೊಂದು ಮೂವತ್ತು ಗಂಟೆಗೆ ಕ್ರಿಸ್ತ ಜಯಂತಿಯ ಹಾಡುಗಳ ಮುಖಾಂತರ ಪ್ರಾರಂಭವಾಗುತ್ತೆ. ಈ ಒಂದು ದಿವ್ಯ ಬಲಿಪೂಜೆಯನ್ನು ನಮಗೆ ನೆರವೇರಿಸಲು ಮೈಸೂರು ಧರ್ಮಕ್ಷೇತ್ರದ ಆಡಳಿತಾಧಿಕಾರಿಯಾದಂತಹ, ಪ್ರೇಷಿತ ಆಡಳಿತಾಧಿಕಾರಿಯಾದಂತಹ ಪರಮಪೂಜ್ಯ ಡಾಕ್ಟರ್ ಬರ್ನರ್ಡ್ ಮೋರಸ್ ರವರು ಮತ್ತು ಮತ್ತು ನಮ್ಮ ಪ್ರಧಾನಾಲಯದ ಧರ್ಮಗುರುಗಳು ವಂದನೀಯ ಸ್ಟ್ಯಾನಿಡಿ ಅಲ್ಮೇಟಾ ಅವರು ಕೂಡ ಸೇರಿಕೊಂಡು ಬೇರೆ ಎಲ್ಲ ಗುರುಗಳು ಈ ಒಂದು ದಿವ್ಯ ಬಲಿಪೂಜೆನ ಅರ್ಪಿಸಲಿಕ್ಕಿದ್ದಾರೆ. ಹಾಗೆಯೇ ನಾಳೆ ಕೂಡ ಈ ಒಂದು ಕ್ರಿಸ್ಮಸ್ ಹಬ್ಬಕ್ಕಾಗಿ ನಾಲ್ಕು ದಿವ್ಯ ಬಲಿಪೂಜೆಗಳು ಬೆಳಗ್ಗೆ ಇರುತ್ತೆ. ಎಲ್ಲ ದಿವ್ಯ ಬಲಿಪೂಜೆಗಳು ಇಡೀ ವಿಶ್ವಕ್ಕೆ ಒಳ್ಳೆಯದಾಗಲಿ, ಪ್ರಭು ಕ್ರಿಸ್ತರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಒಂದು ದಿವ್ಯ ಬಲಿಪೂಜೆ ನಾವು ಅರ್ಪಿಸ್ತೇವೆ. ಈ ವರ್ಷ ಕಾನ್ಸೆಪ್ಟು ಅದೇ ಆಂಗ್ಲದಲ್ಲಿ ಹೇಳಿದೆ, creation, renewed creation and salvation. ಅಂದರೆ ದೇವರು ಸೃಷ್ಟಿಸಿದರು, ಆ ಸೃಷ್ಟಿಯನ್ನು ನಮಗೆ ತೋರಿಸುವ ರೀತಿಯಲ್ಲಿ ಎರಡು ಆರಡಿ ಉದ್ದದ ಆದಾಮ ಮತ್ತು ಹವ, ಆಡಮ್ ಅಂಡ್ ಈವ್, ಇದು ಆದಿಕಾಂಡದಲ್ಲಿರುವಂಥ ಈ ಎರಡು ವ್ಯಕ್ತಿಗಳು, ಆಡಮ್ ಅಂಡ್ ಈವ್ ಅಂತ ಆಂಗ್ಲದಲ್ಲಿ ಕರಿತೀವಿ. ಅವರ ಪ್ರತಿಮೆಗಳನ್ನು ಈ ವರ್ಷ ನಾವು ಹೊಸದಾಗಿ ಇಟ್ಟಿದ್ದೇವೆ. ಅದನ್ನು ನೋಡಲಿಕ್ಕೆ ತುಂಬ ಆಕರ್ಷಿತವಾಗಿದೆ. ಅದರ ಜೊತೆಗೆ ಯೇಸುಸ್ವಾಮಿಯ ಗೋದಲಿ, ಅಲ್ಲಿ ಪ್ರಭು ಯೇಸುವಿನ ಮುಖಾಂತರ ಗೋದಲಿ ಹುಟ್ಟಿದಂಥ ಯೇಸುಸ್ವಾಮಿಯ ಮುಖಾಂತರ ರಕ್ಷಣೆ ಬಂದಿದೆ. ಆ ಒಂದು ಮಾರ್ಗದಲ್ಲಿ ಸಾಗಿದಾಗ ನಮ್ಮೆಲ್ಲರಿಗೂ ರಕ್ಷಣೆ ಇದೆ ಅಂತ ಮೂರನೇದಾಗಿ ಸ್ವರ್ಗದ ಒಂದು ಥೀಮನ್ನು ಕೂಡ ಈ ಒಂದು ಗೋದಲಿ ಈ ವರ್ಷ ನಾವು ವಿಶೇಷವಾಗಿ ಮಾಡ್ತಾ ಇದ್ದೀವಿ. ಗೋದಲಿ ಇವತ್ತು ರಾತ್ರಿ ನಾವು ಇದನ್ನು ಪ್ರಾರಂಭಗೊಳಿಸ್ತೇವೆ. ನಮ್ಮ ಪ್ರೇಷಿತ ಆಡಳಿತಾಧಿಕಾರಿ ದಿವ್ಯ ಬಲಿಪೂಜೆ ಸಮಯದಲ್ಲಿ ಮಹೋನ್ನತ ಗೀತೆಯನ್ನು ಹಾಡುವಾಗ ಬಾಲಯೇಸುವಿನ ಪ್ರತಿಮೆಯನ್ನು ತಂದು ಈ ಒಂದು ಗೋದಲಿಯನ್ನು ಅವರು ಎಲ್ಲರಿಗೂ ಕೂಡ ಇನಾಗ್ರೇಟ್ ಮಾಡ್ತಾರೆ. ಅದಾದಮೇಲೆ ಒಂದು ಎರಡು ವಾರ, ಅಂದರೆ ಜನವರಿ ಮೊದಲನೇ ವಾರ ಅಥವಾ ಅಥವಾ ಅಟ್ಲೀಸ್ಟು ಜನವರಿ ಹತ್ತನೇ ತಾರೀಕುವರೆಗಾದರೂ ಇದೆಲ್ಲವೂ ಕೂಡ ಹೀಗೆ ಇರುತ್ತೆ. ಸಾರ್ವಜನಿಕರು ಬಂದು ಇವೆಲ್ಲವನ್ನು ಕೂಡ ವೀಕ್ಷಿಸಬಹುದು.
ಎಷ್ಟು ಜನ ಬರೋ ನಿರೀಕ್ಷೆ ಇದೆ ಸರ್? ಯಾಕಂದ್ರೆ ಕ- ಸಾಲ್ ಸಾಲ್ ರಜೆಗಳಿದೆ, ಇಯರ್ ಎಂಡ್ ಬೇರೆ, ಎಷ್ಟು ಜನ ಬರೋ ನಿರೀಕ್ಷೆ ಇದೆ?
ಹೌದು, ಪ್ರತಿ ವರ್ಷ ನಮಗೆ ಈ ಒಂದು ಕ್ರಿಸ್ತ ಜಯಂತಿಯ ಹಬ್ಬದ ದಿನಾನೇ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಬರ್ತಾರೆ. ನಮ್ಮ ನಿರೀಕ್ಷೆಯಲ್ಲಿ ಈ ಒಂದು ಹತ್ತು ಹದಿನೈದು ದಿವಸದಲ್ಲಿ ಅಟ್ಲೀಸ್ಟ್ ಒಂದು ಮೂರರಿಂದ ಐದು ಲಕ್ಷ ಬರ್ ಬರ್ಬೋದು ಅಂತ ನಾವು ಊಹಿಸ್ಕೊತಾ ಇದ್ದೀವಿ.